Bhagya Lakshmi ಧಾರಾವಾಹಿಯ ಸುಷ್ಮಾ ರಾವ್ರವರು ವೀಕ್ಷಕರಿಗೆ ಶಾಕ್ ನೀಡಿದ್ದಾರೆ. ಮೊದಲ ಪತಿಯಿಂದ ವಿಚ್ಛೇದನ ಪಡೆದ ಸುಷ್ಮಾರವರು ಎರಡನೇ ಮದುವೆಯಾಗಿದ್ದಾರೆ ಅಂತ ಮದುವೆಯಾದ ಏಳೆಂಟು ವರ್ಷದ ನಂತರ ರಿವೀಲ್ ಮಾಡಿದ್ದಾರೆ. ಹೌದು, ನಿರ್ದೇಶಕ ಪ್ರೀತಂ ರವರ ಜೊತೆ ಎರಡು ಸಾವಿರದ ಹತ್ತರಲ್ಲಿ ಸುಷ್ಮಾರವರ ಮೊದಲ ಮದುವೆಯಾಗಿತ್ತು. ಆದರೆ ಮನಸ್ತಾಪದಿಂದ ಮದುವೆಯಾದ ಒಂದೆರಡು ವರ್ಷಗಳಲ್ಲಿ ಡಿವೋರ್ಸ್ ಪಡೆದರು. ಈ ನಂತರ ಇವರು ಸೋಷಿಯಲ್ ಮೀಡಿಯಾ, ಟಿವಿ ಮಾಧ್ಯಮದಿಂದ ಕೆಲ ಕಾಲ ದೂರ ಉಳಿದರು. ಎರಡ್ ಸಾವಿರದ ಇಪ್ಪತ್ತೆರಡರಂದು ಸುಷ್ಮಾರವರು ಭಾಗ್ಯಲಕ್ಷ್ಮಿ ಎಂಬ ಧಾರಾವಾಹಿ ಮೂಲಕ ಟಿವಿ ಲೋಕಕ್ಕೆ ಮತ್ತೆ ಕಂಬ್ಯಾಕ್ ಮಾಡಿದರು. ಆದರೆ ಎಲ್ಲೂ ಕೂಡ ಎರಡನೇ ಮದುವೆಯಾಗಿದ್ದೇನೆ, ಮಗ ಇದ್ದಾನೆ ಎಂಬ ಒಂದೇ ಒಂದು ಸುಳಿವು ಸಹ ಬಿಟ್ಟುಕೊಡಲಿಲ್ಲ. ಆದರೆ ಈಗ ಅನುಬಂಧ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ಅವಾರ್ಡ್ ಬಂದ ಬೆನ್ನಲ್ಲೇ ನಿಮ್ಮ ಸಾಧನೆಗೆ ಯಾರು ಕಾರಣ ಅಂತ ಕೇಳಿದ್ದಾಗ ಸುಷ್ಮಾರವರು ನನ್ನ ಫ್ಯಾಮಿಲಿ ನನಗೆ ಸಪೋರ್ಟ್, ನನ್ನ ಮಗ ಆರ್ಯ ಹಾಗೂ ಇವರು ನನ್ನ ಯಜಮಾನರು ಅಂತ ಜನರಿಗೆ ಪರಿಚಯ ಮಾಡಿದ್ದಾರೆ. ಇದು ವೀಕ್ಷಕರಿಗೆ ಶಾಕ್ ನೀಡಿದೆ. ಸುಷ್ಮಾರವರ ಕುಟುಂಬ ನಿಮಗೆ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. Thank you.